ಅನಿತಾ ಅನಿತಾ ಹದ್ದಣ್ಣವ್ರು ಗೊತ್ತಾ ನಿಮ್ಗೆ? ಅನಿತಾ ಹದ್ದಣ್ಣವರು ಗೊತ್ತಾ? ನಮ್ಮ ಅಕ್ರವ್ರು. ನಾವು ಅದನ್ನ ಹೇಳಕ್ಕೆ ಹೇಳಕ್ಕೆ ಹೋಗುತ್ತದು? ನಾವು ಹೇಳೋದಿಲ್ಲ ಅದು. ಫುಲ್ಲು ಬೆಂಗಳೂರು ಹಾಕಿನಿ, ಈಗ ಫೋನ್ ಮಾಡೋದು ಮಾಡ್ತೀವಿ.
ಹೌದು, ಇವ್ರ ಮೂತಿನ ಕರೆಕ್ಟಾಗಿ ಒಂದ್ಸಲ ನೋಡ್ಬಿಡಿ. ಈತನ ಹೆಸರು ಅಕ್ಷತ್ ಹದ್ದಣ್ಣನವರ್ ಹಾಗೂ ಆತನ ಸಹಚರ. ಈ ಅಕ್ಷತ್ ಬೆಂಗಳೂರಲ್ಲಿ DCP ಆಗಿರೋ ಅನಿತಾ ಹದ್ದಣ್ಣನವರ್ ತಮ್ಮನಂತೆ. ಈತ ಮಾಡಿದ ಘನಂದಾರಿ ಕೆಲಸ ಅಂದ್ರೆ ಕಾರ್ ಪಾರ್ಕಿಂಗ್ ವಿಚಾರಕ್ಕೆ ಮಧ್ಯರಾತ್ರಿ ನೇರ ನೇರ Gadag ಜಿಲ್ಲೆಯ ಬೆಟಗೇರಿ ಪೊಲೀಸ್ ಠಾಣೆಗೆ ನುಗ್ಗಿ ಹೈಡ್ರಾಮಾ ನಡೆಸಿ ಧಮಕಿ ಹಾಕಿದ್ದಾನೆ. ಫುಲ್ ಕುಡಿದು ಟೈಟ್ ಆಗಿದ್ದ ಅಕ್ಷತ್ ಪೊಲೀಸ್ ಠಾಣೆಯ ಜಾಗದಲ್ಲಿ ತನ್ನ ಕಾರ್ ಪಾರ್ಕಿಂಗ್ ಮಾಡಿದ್ನಂತೆ. ಕಾರ್ ತೆಗೀರಿ ಅಂದಿದ್ದೆ ತಡ ರೌಡಿಯಂತೆ ಪೊಲೀಸ್ ಸ್ಟೇಷನ್ಗೆ ನುಗ್ಗಿ ಗೂಂಡಾಗಿರಿ ನಡೆಸಿದ್ದಾನೆ. ನಾನು DCP ಅನಿತಾ ಹದ್ದಣ್ಣನವರ್ ತಮ್ಮ, ನನ್ನನ್ನ ಏನು ಮಾಡ್ಕೊಳಕ್ಕೂ ಆಗಲ್ಲ, ನಮ್ಮಕ್ಕಂಗೆ ಫೋನ್ ಮಾಡ್ಕೊಡ್ಲಾ ಅಂತ ಅವಾಜ್ ಹಾಕಿದ್ದಾನೆ.
ಅನಿತಾ ಅನಿತಾ ಹದ್ದಣ್ಣವ್ರು ಗೊತ್ತಾ ನಿಮ್ಗೆ? ಅನಿತಾ ಹದ್ದಣ್ಣವರು ಗೊತ್ತಾ? ನಮ್ಮ ಅಕ್ರವ್ರು. ನಾವು ಅದನ್ನ ಹೇಳಕ್ಕೆ ಹೇಳಕ್ಕೆ ಹೋಗುತ್ತದು? ನಾವು ಹೇಳೋದಿಲ್ಲ ಅದು. ಫುಲ್ಲು ಬೆಂಗಳೂರು ಹಾಕಿನಿ, ಈಗ ಫೋನ್ ಮಾಡೋದು ಮಾಡ್ತೀವಿ.
ಇಷ್ಟೆಲ್ಲ ರಂಪಾಟ ಮಾಡಿ ರೌಡಿಯಂತೆ ವರ್ತಿಸಿದ ಅಕ್ಷತ್ನ ಡ್ರಿಂಕ್ ಅಂಡ್ ಡ್ರೈವ್ ಟೆಸ್ಟ್ ಮಾಡಿ ಪೊಲೀಸರು ಮನೆಗೆ ಕಳಿಸ್ಕೊಟ್ಟಿದ್ದಾರಂತೆ.
ಸೊ ನಮ್ಮ ಗಮನಕ್ಕೆ ಏನು ಬಂದಿರುತ್ತೆ ಅಂತ ಹೇಳಿದ್ರೆ, ಮೊನ್ನೆ ದಿನ ರಾತ್ರಿ ಬೆಟಗೇರಿ ಪೊಲೀಸ್ ಸ್ಟೇಷನಲ್ಲಿ ಬೆಟಗೇರಿ ವ್ಯಾಪ್ತಿಯಲ್ಲಿ ವಾಸ ಮಾಡೋ ಒಂದು ಹುಡುಗ ಅಕ್ಷತ್ ಅಂತ ಹೇಳಿ, ಅವನಿಗೆ ಸುಮಾರು ಒಂದು ಮೂವತ್ತೆಂಟರಿಂದ ನಲ್ವತ್ತು ವಯಸ್ಸಿರ್ಬೋದು. ಆ ಹುಡುಗ ಬಂದ್ಬಿಟ್ಟು ನಮ್ಮ ಠಾಣೆ ಠಾಣೆಯಲ್ಲಿ ಯಾವುದೋ ಒಂದು ವಿಚಾರಕ್ಕೆ ಕಾರನ್ನ ತೊಗೊಂಬಂದು ನಮ್ಮ ಠಾಣೆ ಹತ್ರ ನಿಲ್ಲಿಸಿ ಅಲ್ಲಿಂದ ಒಳಗಡೆ ಹೋಗಿ ನಮ್ಮ ಠಾಣೆಯ ಸಿಬ್ಬಂದಿ ಮತ್ತು ಎ ಸಿ ಅವ್ರ ಜೊತೆ ಚೀರಾಡಿ ಇದು ಮಾಡಿದ್ದಾನೆ ಅಂತ ಹೇಳಿ ನಮಗೆ ಮಾಹಿತಿ ಬಂದಿರುತ್ತೆ. ಮಾಹಿತಿ ಬಂದಮೇಲೆ ಕೂಡಲೇ ಆ ಒಂದು ಜಾಗಕ್ಕೆ ನಮ್ಮ ಬೆಟಗೇರಿ ಸಿ ಪಿ ಐ ಆದಂಥ ಶಿಂಡೆ ಅವರು ಹೋಗಿರ್ತಾರೆ ಮತ್ತು ಏನಿದೆ ಮಾಹಿತಿ ಅಂತ ಹೇಳಿ ತಿಳ್ಕೊಂಡಿರ್ತಾರೆ.
ಬೆಟಗೇರಿ ಪೊಲೀಸ್ ಠಾಣೆ ಪಿಎಸ್ಐ ಹಾಗೂ ಸಿಬ್ಬಂದಿಗೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿದ್ದು ಅಲ್ಲದೆ ಸರ್ಕಾರಿ ಕೆಲಸಕ್ಕೆ ಅಡ್ಡಿ ಮಾಡಿದ್ರೂ ಸುಮ್ಮನೆ ಬಿಟ್ಕಳಿಸಿದ್ದಾರೆ. ಆದ್ರೆ Gadag ಎಸ್ಪಿ ರೋಹನ್ ಜಗದೀಶ್ ಮಾತ್ರ ಇದ್ರ ಬಗ್ಗೆ ಹೇಳೋದೇ ಬೇರೆ.
ನೋಡಿ, ನಾವು ಹಾಕಿರೋ ಸೆಕ್ಷನ್ ತಾವು ಕೂಡ ನೋಡ್ಬೋದು. ಒನ್ ಏಯ್ಟಿ ಸಿಕ್ಸ್ ಅನ್ನೋದೇನಿದೆ, ಇದು ಒಂದು ಪಬ್ಲಿಕ್ ಸರ್ವೆಂಟಿಗೆ ಅವ್ರ ಕೆಲಸ ಮಾಡೋ ಸಮಯದಲ್ಲಿ ಅವ್ರ ಕೆಲಸ ಮಾಡೋ ಸಮಯದಲ್ಲಿ ಅವರಿಗೆ ಯಾವುದೇ ರೀತಿ ಚೀರಾಡೋದು, ಕೂಗಾಡೋದು, ಆ ಸಮಯದಲ್ಲಿ ಅವ್ರ ಕರ್ತವ್ಯಕ್ಕೆ ಅಡಿಪಡಿಸೋದೇನಿದೆ ಅದೇ ಸೆಕ್ಷನ್ ಇದೆ. ಸೊ ಕಾನೂನು ರೀತಿಯಲ್ಲಿ ಅದೇ ಇದೆ. ಒಂದು ಒನ್ ಏಯ್ಟಿ ಸಿಕ್ಸಲ್ಲಿ ಪ್ರಕ್ರಿಯೆ ಇದೆ, ಇನ್ನೊಂದು ತ್ರೀ ಫಿಫ್ಟಿ ತ್ರೀಯಲ್ಲಿ ಪ್ರಕ್ರಿಯೆ ಇದೆ. ತ್ರೀ ಫಿಫ್ಟಿ ತ್ರೀಯಲ್ಲಿ ಏನು ಹೇಳುತ್ತೆ, ಅದನ್ನು ಅಳವಡಿಸ್ಬೇಕು ಅಂತ ಹೇಳಿದರೆ ಕ್ರಿಮಿನಲ್ ಫೋರ್ಸ್ ಅಥವಾ ಅಸಾಲ್ಟ್ ಆಗಿರಬೇಕು. ಈ ಒಂದು ಪ್ರಕರಣದಲ್ಲಿ ಬೈದಾಡಿರೋದು, ಕೂಗಾಡಿರೋದು, ಆ ಕೂಗಾಡಿರೋದ್ರಿಂದ ನಮ್ಮ ಸಿಬ್ಬಂದಿಗಳಿಗೆ ಕೆಲಸ ಮಾಡೋದ್ರಲ್ಲಿ ಪಬ್ಲಿಕ್ ಡಿಸ್ಚಾರ್ಜ್ ಆಫ್ ಪಬ್ಲಿಕ್ ಡ್ಯೂಟಿಯಲ್ಲಿ ತಡೆ ಆಗಿರೋದು ಕಂಡು ಬಂದಿರುತ್ತೆ. ಸೊ ಯಾವ ಸೆಕ್ಷನ್ ಅಪ್ರೋಪ್ರಿಯೇಟ್ ಇದೆ ಅದೇ ಸೆಕ್ಷನ್ನ ನಾವು ಹಾಕಿದ್ದೀವಿ.
ಆದ್ರೆ ಅಕಸ್ಮಾತ್ ಜನಸಾಮಾನ್ಯರು ಹೀಗ್ ಮಾಡಿದ್ರೆ ಪೊಲೀಸರು ಸುಮ್ನೆ ಬಿಟ್ಬಿಡ್ತಿದ್ರ ಅನ್ನೋದೇ ಪ್ರಶ್ನೆ. DCP ತಮ್ಮನಿಗೆ ಒಂದ್ ನ್ಯಾಯ, ಜನಸಾಮಾನ್ಯರಿಗೆ ಒಂದ್ ಕಾನೂನ ಅಂತ Gadag ಜನ ಆಕ್ರೋಶ ಹೊರಹಾಕ್ತಿದ್ದಾರೆ.